ಓಂ ಶಾಂತಿ. ಮುರಳಿಯ ದಿನಾಂಕ ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮ್ಮ ಮೇಲೆ ತಾವೇ ದಯೆ ತೋರಿಸಿಕೊಳ್ಳಿ. ತಂದೆ ಯಾವ ಶ್ರೀಮತವನ್ನು ಕೊಡುತ್ತಿದ್ದಾರೆ ಅದರಂತೆ ನಡೆಯುತ್ತಾ ಇರಿ. ತಂದೆಯ ಶ್ರೀಮತವಾಗಿದೆ. ಮಕ್ಕಳೇ, ಸಮಯವನ್ನು ವ್ಯರ್ಥವಾಗಿ ಕಳೆಯಬೇಡಿ. ಸುಲ್ಟ ಕಾರ್ಯಗಳನ್ನು ಮಾಡಿರಿ, ಅಂದರೆ ಒಳ್ಳೆಯ ಕಾರ್ಯಗಳನ್ನು ಮಾಡಿರಿ. ಪ್ರಶ್ನೆ: ಯಾರು ಅದೃಷ್ಟವಂತ ಮಕ್ಕಳಿದ್ದಾರೆ ಅವರ ಮುಖ್ಯ ಧಾರಣೆಗಳು ಏನಾಗಿರತ್ತೆ? ಉತ್ತರ: ಅದೃಷ್ಟವಂತ ಮಕ್ಕಳು ಬೆಳಗ್ಗೆ ಬೆಳಗ್ಗೆ ಅಮೃತ ವೇಳೆ ಎದ್ದು ತಂದೆಯನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡುತ್ತಾರೆ. ಬಾಬಾರವರ ಜೊತೆ ಬ ಮಧುರಾತಿ ಮಧುರವಾಗಿ ಮಾತನಾಡುತ್ತಾರೆ. ಎಂದಿಗೂ ತಮ್ಮ ಮೇಲೆ ತಾವು ಶಾಪ ಮಾಡಿಕೊಳ್ಳುವುದಿಲ್ಲ. ಅವರು ಪಾಸ್ವಿತಾನರಾಗುವ ಪುರುಷಾರ್ಥ ಮಾಡಿ ಸ್ವಯಂವನ್ನು ರಾಜ ಪದವಿಗೆ ಯೋಗ್ಯರನ್ನಾಗಿ ಮಾಡಿಕೊಳ್ಳುತ್ತಾರೆ. ಓಂ ಶಾಂತಿ. ಮಕ್ಕಳು ತಂದೆಯ ಸನ್ಮುಖದಲ್ಲಿ ಕುಳಿತಿದ್ದೀರಾ ಅಂದಾಗ ತಾವು ತಿಳಿದುಕೊಂಡಿದ್ದೀರಾ, ನಮ್ಮ ಬೇಹದ್ದಿನ ತಂದೆ ನಮಗೆ ಸುಖವನ್ನು ಕೊಡಲು ಶ್ರೀಮತ ಕೊಡುತ್ತಿದ್ದಾರೆ. ಅವರಿಗಾಗಿ ಗಾಯನವಿದೆ, ದಯಾಹೃದಯಿ, ಮುಕ್ತಿದಾತ, ಇನ್ನು ಅನೇಕ ಮಹಿಮೆ ಮಾಡಲಾಗುವುದು. ತಂದೆ ಹೇಳುತ್ತಾರೆ, ಕೇವಲ ಮಹಿಮೆಯ ಮಾತಷ್ಟೇ ಇಲ್ಲ, ತಂದೆಯ ಕರ್ತವ್ಯವಾಗಿದೆ ಮಕ್ಕಳಿಗೆ ಮತ ಕೊಡುವುದು. ಬೇಹದ್ದಿನ ತಂದೆ ಮತವನ್ನು ಕೊಡುತ್ತಾರೆ. ಶ್ರೇಷ್ಠಾತಿ ಶ್ರೇಷ್ಠ ತಂದೆಯಾಗಿದ್ದಾರೆ ಅಂದಾಗ ಅವರ ಮತವೂ ಕೂಡ ಶ್ರೇಷ್ಠಾತಿ ಶ್ರೇಷ್ಠವಾಗಿರುವುದು. ಮತ ಪಡೆಯುವಂತಹದ್ದು ಆತ್ಮವೇ ಆಗಿದೆ. ಒಳ್ಳೆಯ ಕೆಟ್ಟ ಕೆಲಸವನ್ನು ಕೂಡ ಆತ್ಮವೇ ಮಾಡುವುದು. ಈ ಸಮಯದಲ್ಲಿ ಪ್ರಪಂಚಕ್ಕೆ ರಾವಣನ ಮತ ಸಿಗುತ್ತಿದೆ, ತಾವು ಮಕ್ಕಳಿಗೆ ರಾಮನ ಮತ ಸಿಗುತ್ತಿದೆ. ರಾವಣನ ಮತದಿಂದ ಉಲ್ಟ ಶಾಪಿತರಾಗಿ ಉಲ್ಟ ಕೆಲಸಗಳನ್ನು ಮಾಡುತ್ತಾರೆ. ತಂದೆ ಮತ ಕೊಡುತ್ತಾರೆ, ಸುಲ್ಟ ಕೆಲಸಗಳು, ಒಳ್ಳೆಯ ಕಾರ್ಯಗಳನ್ನು ಮಾಡಿ ಎಂದು. ಎಲ್ಲದಕ್ಕಿಂತ ಒಳ್ಳೆಯ ಕಾರ್ಯವಾಗಿದೆ ತಮ್ಮ ಮೇಲೆ ತಾವೇ ದಯೆ ತೋರಿಸಿಕೊಳ್ಳುವುದು. ತಾವು ತಿಳಿದುಕೊಂಡಿದ್ದೀರಾ, ನಾವು ಆತ್ಮ ಸತೋಪ್ರಧಾನವಾಗಿದ್ದೀವಿ, ಬಹಳ ಸುಖಿಗಳಾಗಿದ್ದೀವಿ. ನಂತರ ರಾವಣನ ಮತ ಸಿಕ್ಕಿದ್ದರಿಂದ ತಾವು ತಮೋಪ್ರಧಾನರಾಗಿದ್ದೀರಾ. ಈಗ ಪುನಃ ತಂದೆ ಮತ ಕೊಡುತ್ತಿದ್ದಾರೆ. ಒಂದಂತೂ ತಂದೆಯ ನೆನಪಿನಲ್ಲಿ ಇರಬೇಕು. ಈಗ ತಮ್ಮ ಮೇಲೆ ತಾವೇ ದಯೆ ತೋರಿಸಿಕೊಳ್ಳಿ. ಈ ಮತವನ್ನು ತಂದೆ ಕೊಡುತ್ತಿದ್ದಾರೆ. ತಂದೆ ದಯೆ ತೋರಿಸುವುದಿಲ್ಲ. ತಂದೆಯಂತೂ ಶ್ರೀಮತ ಕೊಡುತ್ತಾರೆ, ಈ ರೀತಿ ಮಾಡಿ ಎಂದು. ನಮ್ಮ ಮೇಲೆ ನಾವೇ ದಯೆ ತೋರಿಸ್ಕೊಳ್ಳೋದು ಅಂದರೆ ಅರ್ಥ ಪುರುಷಾರ್ಥದಲ್ಲಿ ತೊಡಗಬೇಕು, ಯಾವುದೇ ವಿಕರ್ಮಗಳನ್ನು ಮಾಡಬಾರದು.
ತಮ್ಮ ಮೇಲೆ ತಾವೇ ದಯೆ ತೋರಿಸಿಕೊಳ್ಳಿ, ತಮ್ಮನ್ನ ತಾವು ಆತ್ಮ ಎಂದು ತಿಳಿದುಕೊಳ್ಳಿ. ಪತಿತ ಪಾವನ ತಂದೆಯನ್ನು ನೆನಪು ಮಾಡಿರಿ, ಆಗ ತಾವು ಪಾವನರಾಗುತ್ತೀರಾ. ತಂದೆ ಸಲಹೆ ಕೊಡುತ್ತಾರೆ, ತಾವು ಪಾವನರು ಹೇಗಾಗುತ್ತೀರಾ ಎಂದು. ತಂದೆಯೇ ಪತಿತರನ್ನ ಪಾವನ ಮಾಡುವವರಾಗಿದ್ದಾರೆ. ಅವರು ಶ್ರೀಮತ ಕೊಡುತ್ತಾರೆ. ಒಂದು ವೇಳೆ ತಂದೆಯ ಶ್ರೀಮತದಂತೆ ನಡೆಯಲಿಲ್ಲವೆಂದರೆ ತಮ್ಮ ಮೇಲೆ ತಾವೇ ಶಾಪ ಮಾಡಿಕೊಳ್ಳುತ್ತೀರಾ. ತಂದೆ ಶ್ರೀಮತ ಕೊಡುತ್ತಾರೆ, ಮಕ್ಕಳೇ ಸಮಯವನ್ನ ವ್ಯರ್ಥ ಮಾಡಬೇಡಿ, ಈ ಪಾಠವನ್ನು ಪಕ್ಕಾ ಮಾಡಿಕೊಳ್ಳಿ, ನಾನು ಆತ್ಮನಾಗಿದ್ದೇನೆ. ಶರೀರ ನಿರ್ವಹಣೆ ಅರ್ಥವಾಗಿ ಕೆಲಸ ಕಾರ್ಯಗಳನ್ನು ಬಲೆ ಮಾಡಿ, ಮತ್ತೆಯೂ ಸಹ ಸಮಯವನ್ನು ತೆಗೆಯುವ ಯುಕ್ತಿಯನ್ನು ರಚಿಸಿರಿ. ಕೆಲಸ ಮಾಡುತ್ತಿದ್ದರೂ ಬುದ್ಧಿಯಿಂದ ತಂದೆಯನ್ನ ನೆನಪು ಮಾಡಿರಿ. ಬುದ್ಧಿ ತಂದೆಯ ಕಡೆಯೇ ಇರಬೇಕು. ಹೇಗೆ ಪ್ರಿಯತಮ ಪ್ರಿಯತಮೆ ಕೆಲಸ ಮಾಡುತ್ತಿರುತ್ತಾರೆ, ಇಬ್ಬರು ಒಬ್ಬರನ್ನೊಬ್ಬರು ನೆನಪು ಮಾಡ್ತಿರ್ತಾರೆ ಅಲ್ವಾ? ಇಲ್ಲಿ ಆ ರೀತಿ ಅಲ್ಲ, ಮನುಷ್ಯರನ್ನ ನೆನಪು ಮಾಡುವುದು ಅಲ್ಲ. ತಾವು ಭಕ್ತಿ ಮಾರ್ಗದಲ್ಲಿ ನೆನಪು ಮಾಡುತ್ತಾ ಇದ್ರಿ. ಕೆಲವ್ರು ಕೇಳ್ತಾರೆ ಹೇಗೆ ನೆನಪು ಮಾಡೋದು ಎಂದು. ಆತ್ಮ ಏನಾಗಿದೆ, ಪರಮಾತ್ಮನ ರೂಪ ಏನಾಗಿದೆ, ಹೇಗೆ ನೆನಪು ಮಾಡೋದು ಅಂತ ಕೇಳ್ತಾರೆ. ಏಕೆಂದರೆ ಭಕ್ತಿ ಮಾರ್ಗದಲ್ಲಿ ಗಾಯನವಿದೆ ಅಲ್ವಾ, ಪರಮಾತ್ಮ ನಾಮರೂಪದಿಂದ ಭಿನ್ನರಾಗಿದ್ದಾರೆಂದು. ಆದರೆ ಆ ರೀತಿ ಇಲ್ಲ. ಹೇಳ್ತಾರೆ ಭ್ರುಕುಟಿಯ ಮಧ್ಯದಲ್ಲಿ ಆತ್ಮ ನಕ್ಷತ್ರದಂತೆ ಹೊಳೆಯುತ್ತಿದೆ. ಆದರೆ ಯಾಕೆ ಹೇಳ್ತಾರೆ ಆತ್ಮ ಏನಾಗಿದೆ ಅದನ್ನು ನೋಡಲು ಸಾಧ್ಯವಿಲ್ಲ ಎಂದು? ಅವರೇ ಹೇಳ್ತಾರೆ ಆತ್ಮ ಭ್ರುಕುಟಿಯಲ್ಲಿ ನಕ್ಷತ್ರದಂತೆ ಹೊಳೆಯುತ್ತೆ ಅಂತ. ಮತ್ತೆ ಈ ರೀತಿನೂ ಕೇಳ್ತಾರೆ. ಅದಂತೂ ತಿಳ್ಕೊಳ್ಬೇಕಾಗಿರುವಂತಹ ಮಾತಲ್ವಾ? ಆತ್ಮನನ್ನ ತಿಳಿದುಕೊಳ್ಳಬೇಕು, ಪರಮಾತ್ಮನನ್ನ ತಿಳಿದುಕೊಳ್ಳಬೇಕು. ಅತಿ ಸೂಕ್ಷ್ಮವಾಗಿದೆ ಆತ್ಮ ಪರಮಾತ್ಮ. ಫೈರ್ ಫ್ಲೈಗಿಂತಲೂ ಸೂಕ್ಷ್ಮ ಅಂತಾರೆ ಬಾಬರವರು. ಶರೀರದಿಂದ ಹೇಗೆ ಹೊರಟೋಗುತ್ತೆ ಗೊತ್ತೇ ಆಗುವುದಿಲ್ಲ. ಆತ್ಮ ಇದೆ, ಅದು ಸಾಕ್ಷಾತ್ಕಾರ ಆಗತ್ತೆ. ಆತ್ಮನ ಸಾಕ್ಷಾತ್ಕಾರದಿಂದ ಏನಾಗತ್ತೆ? ಅದಂತೂ ನಕ್ಷತ್ರದಂತೆ ಇದೆ, ಆತ್ಮ ಸೂಕ್ಷ್ಮವಾಗಿದೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿರಿ. ಹೇಗೆ ಆತ್ಮ ಇದೆ ಹಾಗೆ ಪರಮಾತ್ಮನೂ ಸಹ ಆತ್ಮ ಆಗಿದ್ದಾರೆ. ಆದರೆ ಪರಮಾತ್ಮನಿಗೆ ಹೇಳಲಾಗುವುದು ಸುಪ್ರೀಂ ಸೋಲ್ ಎಂದು. ಅವರು ಜನನ ಮರಣದಲ್ಲಿ ಬರುವುದಿಲ್ಲ. ಆತ್ಮನಿಗೆ ಸುಪ್ರೀಂ ಎಂದು ಯಾವಾಗ ಹೇಳೋದು? ಯಾವಾಗ ಜನನ ಮರಣ ರಹಿತವಾಗಿರುತ್ತದೆ. ಬಾಕಿ ಮುಕ್ತಿಧಾಮದಲ್ಲಂತೂ ಎಲ್ಲರೂ ಪವಿತ್ರರಾಗಿಯೇ ಹೋಗಬೇಕು. ಅದರಲ್ಲಿಯೂ ಸಹ ನಂಬರ್ ವಾರ್, ಕೆಲವ್ರದ್ದು ಹೀರೋ ಹೀರೋಯಿನ್ ಪಾತ್ರವಿದೆ. ಆತ್ಮರಂತೂ ನಂಬರ್ ವಾರ್ ಅಂತೂ ಇದ್ದೇ ಇದ್ದೀರಾ ಅಲ್ವಾ? ನಾಟಕದಲ್ಲಿಯೂ ಸಹ ಕೆಲವರಿಗೆ ಬಹಳ ಸ್ಯಾಲ್ರಿ ಸಿಗತ್ತೆ, ಕೆಲವರಿಗೆ ಕಡಿಮೆ ಸಿಗತ್ತೆ. ಲಕ್ಷ್ಮೀನಾರಾಯಣರ ಆತ್ಮನಿಗೆ ಮನುಷ್ಯ ಆತ್ಮರಿಗಿಂತಲೂ ಸುಪ್ರೀಂ ಎಂದು ಹೇಳಲಾಗುವುದಂದ್ರೆ ಶ್ರೇಷ್ಠ ಅಂತ ಹೇಳಲಾಗತ್ತೆ. ಬಲೆ ಪವಿತ್ರರಂತೂ ಎಲ್ಲರೂ ಇರ್ತಾರೆ, ಆದ್ರೆ ಪಾತ್ರವಂತೂ ನಂಬರ್ ವಾರು ಸತ್ಯಯುಗದಲ್ಲಿ. ಕೆಲವರು ಮಹಾರಾಜ ಆಗ್ತಾರೆ, ಕೆಲವರು ಪ್ರಜೆಗಳಾಗ್ತಾರೆ, ಕೆಲವರು ದಾಸ ದಾಸಿ ಆಗ್ತಾರೆ. ನೀವು ಪಾತ್ರಧಾರಿಗಳಿದ್ದೀರಾ, ತಮಗೆ ಗೊತ್ತು ಇಷ್ಟೆಲ್ಲ ದೇವತೆಗಳು ನಂಬರ್ ವಾರ್ ಇರುತ್ತಾರೆ. ಒಳ್ಳೆಯ ಪುರುಷಾರ್ಥ ಮಾಡುತ್ತಾರೆ ಅಂದಾಗ ಒಳ್ಳೆ ಆತ್ಮ ಆಗ್ತಾರೆ, ಒಳ್ಳೆ ಪದವಿ ಪಡೀತಾರೆ. ನಿಮಗೆ ಸ್ಮೃತಿ ಬಂದಿದೆ, ನಾವು ಎಂಬತ್ನಾಲ್ಕು ಜನ್ಮಗಳನ್ನು ಹೇಗೆ ಪಡೆಯುತ್ತೇವೆ. ಈಗ ತಂದೆಯ ಬಳಿ ಹೋಗಬೇಕು. ತಾವು ಮಕ್ಕಳಿಗೆ ಈ ಖುಷಿ ಇರಬೇಕು, ಈ ನಶೆಯು ಇರಬೇಕು. ಎಲ್ಲರೂ ಹೇಳ್ತಾರೆ ನಾವು ನರನಿಂದ ನಾರಾಯಣ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ ಅಂದಾಗ ಅಂತಹ ಪುರುಷಾರ್ಥವನ್ನು ಮಾಡಬೇಕು. ಪುರುಷಾರ್ಥದ ಅನುಸಾರವಾಗಿ ನಂಬರ್ ವಾರಾಗಿ ಪದವಿ ಸಿಗುವುದು. ಎಲ್ಲರೂ ನಂಬರ್ ವಾರಾಗಿ ಪಾತ್ರವನ್ನು ಅಭಿನಯಿಸುತ್ತಿದ್ದಾರೆ. ಇದು ಡ್ರಾಮಾ ಮಾಡಿ ಮಾಡಲ್ಪಟ್ಟಿದೆ. ಈಗ ತಂದೆ ತಮಗೆ ಶ್ರೇಷ್ಠ ಮತವನ್ನ ಕೊಡುತ್ತಿದ್ದಾರೆ. ಹೇಗಾದ್ರೂ ಮಾಡಿ ತಂದೆಯನ್ನು ನೆನಪು ಮಾಡಿರಿ, ಆಗ ವಿಕರ್ಮ ವಿನಾಶವಾಗತ್ತೆ. ಆಗ ತಾವು ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುತ್ತೀರಾ. ಪಾಪಗಳ ಹೊರೆ ತಲೆಯ ಮೇಲೆ ಬಹಳ ಇದೆ, ಅದನ್ನು ಹೇಗಾದರೂ ಮಾಡಿ ಇಲ್ಲಿಯೇ ಸಮಾಪ್ತಿ ಮಾಡಿಕೊಳ್ಳಬೇಕು. ಆಗ ಆತ್ಮ ಪವಿತ್ರವಾಗುವುದು. ತಮೋ ಪ್ರಧಾನರೂ ಸಹ ಆತ್ಮವೇ ಆಗುವುದು, ಸತೋ ಪ್ರಧಾನವೂ ಆತ್ಮವೇ ಆಗಬೇಕು. ಈ ಸಮಯದಲ್ಲಿ ಜಾಸ್ತಿ ಇನ್ಸಲ್ಟ್ ಭಾರತಕ್ಕೆ ಇದೆ. ಈ ಆಟವು ಭಾರತದ ಮೇಲೆಯೇ ಇದೆ. ಬಾಕಿ ಕೇವಲ ಧರ್ಮಸ್ಥಾಪಕರು ಬರುತ್ತಾರೆ. ಪುನರ್ಜನ್ಮ ಪಡೆಯುತ್ತಾ ಪಡೆಯುತ್ತಾ ಅಂತಿಮದಲ್ಲಿ ಎಲ್ಲರೂ ತಮೋ ಪ್ರಧಾನರಾಗುತ್ತಾರೆ. ಸ್ವರ್ಗಕ್ಕೆ ಮಾಲೀಕರಂತೂ ತಾವು ಆಗುತ್ತೀರಾ. ತಮಗೆ ಗೊತ್ತು ಭಾರತ ಬಹಳ ಶ್ರೇಷ್ಠ ದೇಶವಾಗಿತ್ತು, ಈಗ ಎಷ್ಟು ಬಡ ದೇಶವಾಗಿದೆ. ಬಡವರಿಗೆ ಎಲ್ಲರೂ ಸಹಯೋಗ ಕೊಡುತ್ತಾರೆ ಅಲ್ವಾ? ಪ್ರತಿ ಮಾತಿನಲ್ಲೂ ಭಿಕ್ಷೆ ಬೇಡುತ್ತಿರುತ್ತಾರೆ. ಮೊದಲಂತೂ ತಾವು ಇಲ್ಲಿಂದ ರೇಷನ್ ಕಳಿಸ್ತಾ ಇದ್ರೆ ಬೇರೆ ಕಡೆ. ಈಗ ಬಡವರಾಗಿರುವ ಕಾರಣ ರಿಟರ್ನ್ ಸರ್ವಿಸ್ ಆಗ್ತಾ ಇದೆ. ಬೇರೆ ದೇಶದವರು ನಮಗೆ ಕಳಿಸ್ಕೊಡ್ತಾರೆ. ಏನು ತಗೊಂಡೋಗಿದ್ರು ಅದೆಲ್ಲ ಸಾಲ ತೀರಿಸ್ತಾ ಇದ್ದಾರೆ, ವಾಪಸ್ ಕೊಡ್ತಾ ಇದ್ದಾರೆ. ಶ್ರೀಕೃಷ್ಣ ಮತ್ತು ಕ್ರಿಶ್ಚಿಯನ್ ರಾಶಿ ಒಂದೇ ಆಗಿದೆ. ಕ್ರಿಶ್ಚಿಯನ್ನರು ಭಾರತವನ್ನು ನುಂಗುಬಿಟ್ಟಿದ್ದಾರೆ, ಅಷ್ಟು ದರೋಡೆ ಮಾಡಿಬಿಟ್ಟಿದ್ದಾರೆ. ಈಗ ಪುನಃ ಡ್ರಾಮಾನುಸಾರವಾಗಿ ಅವರು ತಮ್ಮ ಜೊತೆ ಯುದ್ಧ ಮಾಡ್ತಾರೆ, ಬೆಣ್ಣೆ ತಮಗೆ ಸಿಗತ್ತೆ. ಈ ರೀತಿ ಎಲ್ಲ ಕೃಷ್ಣನ ಬಾಯಲ್ಲಿ ಬೆಣ್ಣೆ ಇತ್ತು ಅಲ್ಲ, ಇದಂತೂ ಶಾಸ್ತ್ರಗಳಲ್ಲಿ ಬರೆದಿದ್ದಾರೆ. ಪೂರ್ತಿ ಪ್ರಪಂಚ ಶ್ರೀಕೃಷ್ಣನ ಕೈಗೆ ಬರುವುದು. ಪೂರ್ತಿ ವಿಶ್ವಕ್ಕೆ ತಾವು ಮಾಲೀಕರಾಗುತ್ತೀರಾ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ ಅಂದಾಗ ಎಷ್ಟು ಖುಷಿ ಇರಬೇಕು. ನಿಮ್ಮ ಹೆಜ್ಜೆ ಹೆಜ್ಜೆಯಲ್ಲೂ ಪದಮಗಳ ಸಂಪಾದನೆ ಇದೆ. ಕೇವಲ ಒಬ್ಬ ಲಕ್ಷ್ಮೀನಾರಾಯಣರ ರಾಜ್ಯ ಇರುವುದಿಲ್ಲ. ಮನೆತನ ಇತ್ತು ಅಲ್ವಾ? ಯಥ ರಾಜ ರಾಣಿ ತಥಾ ಪ್ರಜಾ, ಎಲ್ಲರ ಕಾಲುಗಳಲ್ಲಿ ಪದಮಗಳಿರುವುದು. ಅಲ್ಲಂತೂ ಲೆಕ್ಕವಿಲ್ಲದಷ್ಟು ಹಣ ಇರುವುದು. ಹಣಕ್ಕಾಗಿ ಯಾವುದೇ ಪಾಪವನ್ನ ಮಾಡುವುದಿಲ್ಲ. ಅಪಾರವಾದ ಸಂಪತ್ತು ಇರುತ್ತದೆ. ಅಲ್ಲಾ ಅವಲುದ್ದೀನನ ಆಟವನ್ನ ತೋರಿಸ್ತಾರೆ ಅಲ್ವಾ? ಅಲ್ಲಾಹ ಏನು ಅವಲುದ್ದೀನ್ ಅಂದ್ರೆ ಅರ್ಥ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡುತ್ತಾರೆ. ಸೆಕೆಂಡಿನಲ್ಲಿ ಜೀವನ್ ಮುಕ್ತಿಯನ್ನ ಕೊಡುತ್ತಾರೆ. ಸೆಕೆಂಡಿನಲ್ಲಿ ಸಾಕ್ಷಾತ್ಕಾರವಾಗುವುದು. ಕಾರೂನಿನ ಖಜಾನೆಯನ್ನ ತೋರಿಸುತ್ತಾರೆ. ಮೀರಾ ಸಾಕ್ಷಾತ್ಕಾರದಲ್ಲಿ ಶ್ರೀಕೃಷ್ಣನ ಜೊತೆ ನೃತ್ಯ ಮಾಡುತ್ತಿದ್ರು. ಅದೆಲ್ಲ ಭಕ್ತಿ ಮಾರ್ಗ. ಇಲ್ಲಿ ಜ್ಞಾನ ಮಾರ್ಗದ ಮಾತುಗಳಿದೆ, ಭಕ್ತಿ ಮಾರ್ಗದ ಮಾತುಗಳಿಲ್ಲ. ತಾವಂತೂ ವೈಕುಂಠದಲ್ಲಿ ಪ್ರಾಕ್ಟಿಕಲಲ್ಲಿ ಹೋಗಿ ರಾಜ್ಯ ಭಾಗ್ಯವನ್ನ ಪಡೆದುಕೊಳ್ಳುತ್ತೀರಾ. ಭಕ್ತಿ ಮಾರ್ಗದಲ್ಲಿ ಕೇವಲ ಸಾಕ್ಷಾತ್ಕಾರವಾಗುವುದು. ಈ ಸಮಯದಲ್ಲಿ ತಾವು ಮಕ್ಕಳಿಗೆ ಮುಖ್ಯ ಗುರಿ ಉದ್ದೇಶದ ಸಾಕ್ಷಾತ್ಕಾರವಾಗುವುದು. ತಮಗೆ ಗೊತ್ತಿದೆ ನಾವು ಆ ರೀತಿ ಆಗುತ್ತೇವೆ ಎಂದು. ತಾವು ಮಕ್ಕಳು ಮರೆಯುತ್ತೀರಾ, ಆದ್ದರಿಂದ ಬ್ಯಾಡ್ಜು ಕೊಡಲಾಗಿದೆ. ಈಗ ನಾವು ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೇವೆ. ಎಷ್ಟು ಖುಷಿ ಇರಬೇಕು. ಇಲ್ಲಂತೂ ಗಳಿಗೆ ಗಳಿಗೆಗೂ ಪಕ್ಕಾ ಮಾಡಿಕೊಳ್ಳಬೇಕು. ಆದರೆ ಮಾಯೆ ಅಪೋಸಿಷನ್ನಲ್ಲಿರುವುದರಿಂದ ಖುಷಿಯನ್ನೇ ಮರೆಸ್ ಮಾಯ ಮಾಡಿಬಿಡತ್ತೆ ಅಲ್ವಾ? ತಂದೆಯನ್ನು ನೆನಪು ಮಾಡುತ್ತಾ ಇದ್ದಾಗ ನಶೆ ಇರುವುದು, ಬಾಬಾ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆಂದು. ಮತ್ತೆ ಮಾಯೆ ಮರೆಸುತ್ತದೆ ಅಂದಾಗ ಒಂದಲ್ಲ ಒಂದು ವಿಕರ್ಮವಾಗುವುದು. ತಾವು ಮಕ್ಕಳಿಗೆ ಸ್ಮೃತಿ ಬಂದಿದೆ, ನಾವು ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದುಕೊಂಡಿದ್ದೇವೆ. ಕೆಲವರಂತೂ ಎಂಬತ್ನಾಲ್ಕು ಜನ್ಮ ಪಡೆದುಕೊಳ್ಳುವುದಿಲ್ಲ. ಇದನ್ನು ತಿಳಿದುಕೊಳ್ಳಬೇಕು. ನಾವೆಷ್ಟು ನೆನಪು ಮಾಡುತ್ತೇವೆ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೇವೆ. ನಂತರ ತಮ್ಮ ಸಮಾನನೂ ಮಾಡಿಕೊಳ್ಳಬೇಕು. ತಾವು ಮಕ್ಕಳಿಗೆ ಸ್ಮೃತಿ ಬಂದಿದೆ, ನಾವು ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದುಕೊಂಡಿದ್ದೇವೆ. ಬೇರೆ ಯಾರು ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದುಕೊಳ್ಳುವುದಿಲ್ಲ. ಇದನ್ನು ತಿಳಿದುಕೊಳ್ಳಬೇಕು. ನಾವೆಷ್ಟು ತಂದೆಯನ್ನು ನೆನಪು ಮಾಡುತ್ತೇವೆ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೇವೆ. ಮತ್ತು ತಮ್ಮ ಸಮಾನನೂ ಮಾಡಿಕೊಳ್ಳಬೇಕು. ಪ್ರಜೆಗಳನ್ನು ತಯಾರು ಮಾಡಬೇಕು. ಚಾರಿಟಿ ಬಿಗಿನ್ಸ್ ಎಟ್ ಹೋಮ್, ಮೊದಲು ಮನೆಯಿಂದ ಪ್ರಾರಂಭ ಮಾಡಬೇಕು. ತೀರ್ಥಯಾತ್ರೆಗಳಲ್ಲಿಯೂ ಸಹ ಮೊದಲು ಸ್ವಯಂ ಹೋಗುತ್ತಾರೆ, ಅನಂತರ ಮಿತ್ರ ಸಂಬಂಧಿಕರನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ, ಒಟ್ಟಿಗೆ ಮಾಡಿ ಕರ್ಕೊಂಡು ಹೋಗ್ತಾರೆ. ಅಂದಾಗ ತಾವು ಸಹ ಪ್ರೀತಿಯಿಂದ ಎಲ್ಲರಿಗೂ ತಿಳಿಸಿರಿ, ಎಲ್ಲರೂ ತಿಳಿದುಕೊಳ್ಳುವುದಿಲ್ಲ. ಒಂದು ಮನೆಯಲ್ಲಿ ತಂದೆ ತಿಳ್ಕೊಳ್ತಾರೆ, ಮಕ್ಕಳು ತಿಳ್ಕೊಳ್ಳೋದಿಲ್ಲ. ಅಪ್ಪ ಅಮ್ಮ ಎಷ್ಟು ಮಕ್ಕಳಿಗೆ ಹೇಳ್ತಾರೆ ಹಳೆಯ ಪ್ರಪಂಚದ ಜೊತೆ ಮನಸ್ಸು ತೊಡಗಿಸಬೇಡಿ ಎಂದು, ಮತ್ತೆಯೂ ಒಪ್ಪುವುದಿಲ್ಲ, ಬೇಜಾರು ಮಾಡಿಸ್ತಾರೆ. ಯಾರು ಇಲ್ಲಿ ಸಸಿ ನೆಡ್ ಜ್ಞಾನದ ಸಸಿ ನೆಟ್ಟಿರುತ್ತೆ ಅವರಷ್ಟೇ ತಿಳ್ಕೊಳ್ತಾರೆ. ಯಾರು ಇಲ್ಲಿ ಬ್ರಾಹ್ಮಣರು ಕಲ್ಪದ ಮೊದಲಾಗಿರ್ತಾರೆ, ದೇವತಾ ಧರ್ಮದಲ್ಲಿ ಬರುವವರಿರುತ್ತಾರೆ, ಅವರಷ್ಟೇ ಈ ಜ್ಞಾನವನ್ನ ತಿಳಿದುಕೊಳ್ಳುತ್ತಾರೆ. ಈ ಧರ್ಮದ ಸ್ಥಾಪನೆ ನೋಡಿ ಹೇಗಾಗತ್ತೆ. ಅನ್ಯ ಧರ್ಮದವರ ಸಸಿಯಂತೂ ನೆಡುವುದಿಲ್ಲ, ಅವರಂತೂ ಮೇಲಿಂದ ಬರ್ತಾರೆ, ಅವರ ಫಾಲೋವರ್ಸು ಬರ್ತಿರ್ತಾರೆ. ಇಲ್ಲಂತೂ ಸ್ಥಾಪನೆ ಮಾಡಲಾಗುವುದು, ಅನಂತರ ಎಲ್ಲರನ್ನ ಪಾವನ ಮಾಡಿ ಕರೆದುಕೊಂಡು ಹೋಗಲಾಗುವುದು. ಆದ್ದರಿಂದ ಶಿವ ತಂದೆಗೆ ಸದ್ಗುರು ಮುಕ್ತಿದಾತ ಎಂದು ಹೇಳಲಾಗುವುದು. ಸತ್ಯವಾದ ಸದ್ಗುರು ಒಬ್ಬ ತಂದೆಯಾಗಿದ್ದಾರೆ. ಮನುಷ್ಯರೆಂದಿಗೂ ಯಾರ ಸದ್ಗತಿಯನ್ನು ಮಾಡುವುದಿಲ್ಲ. ಸದ್ಗತಿದಾತ ಒಬ್ಬರಾಗಿದ್ದಾರೆ, ಅವರಿಗೆ ಸದ್ಗುರು ಎಂದು ಹೇಳಲಾಗುವುದು. ಭಾರತವನ್ನ ಸತ್ಯಖಂಡವನ್ನಾಗಿ ಶಿವತಂದೆಯೇ ಮಾಡುತ್ತಾರೆ. ರಾವಣ ಸುಳ್ಳಿನ ಖಂಡವನ್ನಾಗಿ ಮಾಡುತ್ತಾರೆ. ತಂದೆಗಾಗಿ ಸುಳ್ಳು, ದೇವತೆಗಳಿಗಾಗಿಯೂ ಸುಳ್ಳು ಹೇಳುತ್ತಾರೆ ಮನುಷ್ಯರು. ಆದ್ದರಿಂದಲೇ ತಂದೆ ಹೇಳುತ್ತಾರೆ, ಮಕ್ಕಳೇ ಕೆಟ್ಟದ್ದನ್ನ ಕೇಳಬೇಡಿ, ಹೇಳಬೇಡಿ, ನೋಡಬೇಡಿ, ಮಾಡಲೂ ಬೇಡಿ. ಇದಕ್ಕೆ ಹೇಳಲಾಗತ್ತೆ ವೇಶ್ಯಾಲಯ ಎಂದು. ಸತ್ಯಯುಗವಾಗಿದೆ ಶಿವಾಲಯ. ಮನುಷ್ಯರು ತಿಳಿದುಕೊಳ್ಳುವುದೇ ಇಲ್ಲ. ಅವರಂತೂ ತಮ್ಮ ಮತದಂತೆಯೇ ನಡೆಯುತ್ತಾರೆ. ಎಷ್ಟು ಜಗಳ ಕಲಹಗಳು ಮಾಡಿಕೊಳ್ಳುತ್ತಿರುತ್ತಾರೆ. ಮಕ್ಕಳು ತಾಯಿಯನ್ನ, ಪತಿ ತನ್ನ ಸ್ತ್ರೀಯನ್ನ ಒಡೆಯುವುದರಲ್ಲಿ ನಿಧಾನನೇ ಮಾಡುವುದಿಲ್ಲ. ಹ್ಞೂ ಹೊಡಿತಾರೆ, ಸಾಯಿಸ್ಬಿಡ್ತಾರೆ, ಏನೇನೆಲ್ಲ ಮಾಡ್ತಾರೆ. ಹ್ಞೂ ಬಾಬಾ ಹೇಳ್ತಾರೆ ಪರಸ್ಪರದಲ್ಲಿ ಒಬ್ಬರನ್ನೊಬ್ಬರು ಕಾಡ್ತೆ ರಹತೆ ಅಂತಾರೆ. ಬಾಬಾ ಕತ್ತರಿಸ್ತಿರ್ತಾರೆ, ಹೊಡಿತಿರ್ತಾರೆ. ಮಕ್ಕಳು ನೋಡ್ತಾರೆ ತಂದೆಯ ಬಳಿ ಬಹಳ ಹಣ ಇದೆ, ತಂದೆ ಕೊಡಲ್ಲ ಅಂದಾಗ ಸಾಯಿಸೋದ್ರಲ್ಲಿಯೂ ಕೂಡ ನಿಧಾನ ಮಾಡೋದಿಲ್ಲ. ಎಂತಹ ಕೆಟ್ಟ ಪ್ರಪಂಚವಾಗಿದೆ. ಈಗ ನೀವೇನಾಗ್ತಾ ಇದ್ದೀರಾ? ಇದು ನಿಮ್ಮ ಮುಖ್ಯ ಗುರಿ ಉದ್ದೇಶ, ದೇವತೆಗಳಾಗುವಂಥದ್ದು ನಿಮ್ಮ ಮುಂದೆ ನಿಂತಿದೆ. ತಾವಂತೂ ಕೇವಲ ಹೇಳ್ತಿದ್ರೆ ಪತಿತ ಪಾವನ ಬನ್ನಿ, ನಮ್ಮನ್ನ ಪಾವನ ಮಾಡಿ ಎಂದು. ಆ ರೀತಿ ಹೇಳುತ್ತಿರ್ಲಿಲ್ಲ ಅಲ್ವಾ, ನಮ್ಮನ್ನ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡಿ ಎಂದು. ಭಗವಂತ ಅಂತೂ ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆ ಅಂದಾಗ ನಾವು ಸ್ವರ್ಗದಲ್ಲಿ ಯಾಕೆ ಇಲ್ಲ? ಮತ್ತೆ ರಾವಣ ತಮ್ಮನ್ನ ನರಕವಾಸಿಗಳನ್ನಾಗಿ ಮಾಡುತ್ತೆ. ಕಲ್ಪದ ಆಯುಷ್ಯ ಲಕ್ಷಾಂತರ ವರ್ಷಗಳು ಹೇಳಿರುವುದರಿಂದ ಮರೆತಿದ್ದಾರೆ. ತಂದೆ ಹೇಳುತ್ತಾರೆ, ತಾವು ಸ್ವರ್ಗಕ್ಕೆ ಮಾಲೀಕರಾಗಿದ್ದೀರಿ, ಈಗ ಪುನಃ ಚಕ್ಕರಾಕಿ ನರಕಕ್ಕೆ ಮಾಲೀಕರಾಗಿದ್ದೀರಾ. ಈಗ ಪುನಃ ತಂದೆ ತಮ್ಮನ್ನ ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಾರೆ. ಹೇಳ್ತಾರೆ, ಮಧುರ ಆತ್ಮಗಳೇ, ಮಕ್ಕಳೇ, ತಂದೆಯನ್ನ ನೆನಪು ಮಾಡಿ, ಆಗ ತಾವು ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುತ್ತೀರಾ.
ತಮೋ ಪ್ರಧಾನ ಆಗುವುದರಲ್ಲಿ ಅರ್ಧ ಕಲ್ಪ ಇಡಿಸುತ್ತೆ, ಬಾಕಿ ಪೂರ್ತಿ ಕಲ್ಪ ಹೇಳಬಹುದು. ಏಕೆಂದರೆ ಕಲೆಗಳು ಕಡಿಮೆ ಆಗುತ್ತಾ ಹೋಗುತ್ತೆ. ಈ ಸಮಯದಲ್ಲಿ ಯಾವ ಕಲೆಯೂ ಇಲ್ಲ. ಹೇಳ್ತಾರೆ, ನಾನು ನಿರ್ಗುಣನಲ್ಲಿ ಯಾವ ಗುಣವೂ ಇಲ್ಲ ಎಂದು. ಇದರ ಅರ್ಥವಂತೂ ಎಷ್ಟು ಕ್ಲಿಯರ್ ಆಗಿ ಇದೆ. ಇಲ್ಲಿ ತಾವು ನಿರ್ಗುಣ ಬಾಲಕರ ಸಂಸ್ಥೆಯೂ ಕೂಡ ಇದೆ. ಬಾಲಕರಲ್ಲಿ ಯಾವ ಗುಣ ಇಲ್ಲ ಎಂದು. ಇಲ್ಲವೆಂದರೆ ಬಾಲಕರಿಗೆ, ಮಕ್ಕಳಿಗೆ ಮಹಾತ್ಮರಿಗಿಂತಲೂ ಶ್ರೇಷ್ಠರೆಂದು ಹೇಳಲಾಗುವುದು. ಮಹಾತ್ಮರಿಗೆ ಮತ್ತೆಯೂ ಸಹ ವಿಕಾರಗಳ ಬಗ್ಗೆ ಗೊತ್ತಿರುತ್ತದೆ. ಅಂದಾಗ ಅಕ್ಷರವೇ ಎಷ್ಟು ರಾಂಗ್ ಹೇಳಿದ್ದಾರೆ. ಮಾಯೆ ಬಿಲ್ಕುಲ್ ಅನ್ರೈಟಿಯಸ್ ಮಾಡಿದೆ. ಗೀತೆ ಓದುತ್ತಾರೆ, ಹೇಳ್ತಾರೆ ಭಗವಾನ್ ವಾಚ ಕಾಮ ಮಹಾಶತ್ರುವಾಗಿದೆ, ಇದು ಆದಿ ಮಧ್ಯ ಅಂತ್ಯದಲ್ಲಿ ದುಃಖ ಕೊಡುವಂತಹದ್ದಾಗಿದೆ ಎಂದು. ಮತ್ತೆಯೂ ಪವಿತ್ರ ಆಗಿರುವುದರಲ್ಲಿ ಎಷ್ಟು ವಿಘ್ನಗಳನ್ನು ಹಾಕುತ್ತಾರೆ. ಮಕ್ಕಳು ವಿವಾಹ ಮಾಡಿಕೊಂಡಿಲ್ಲವೆಂದರೆ ಎಷ್ಟು ಜಗಳ ಮಾಡುತ್ತಾರೆ, ಕಲಹ ಮಾಡುತ್ತಾರೆ. ತಂದೆ ಹೇಳುತ್ತಾರೆ, ತಾವು ಮಕ್ಕಳು ಶ್ರೀಮತದಂತೆ ನಡೆಯಬೇಕು. ಯಾರು ಹೂಗಳು ಆಗುವವರೇ ಇರುವುದಿಲ್ಲ. ಅಂತಹವರಿಗೆ ಎಷ್ಟೇ ತಿಳಿಸಿದರೂ ಸಹ ಎಂದಿಗೂ ಒಪ್ಪಿಕೊಳ್ಳುವುದಿಲ್ಲ. ಕೆಲವು ಕಡೆ ಮಕ್ಕಳು ಹೇಳ್ತಾರೆ, ನಾವು ವಿವಾಹ ಮಾಡಿಕೊಳ್ಳುವುದಿಲ್ಲ ಎಂದು. ಅಪ್ಪ ಅಮ್ಮ ಎಷ್ಟು ಅತ್ಯಾಚಾರ ಮಾಡ್ತಾರೆ, ಮಕ್ಕಳಿಗೆ ಎಷ್ಟು ತೊಂದರೆ ಕೊಡ್ತಾರೆ. ಬಾಬಾ ಹೇಳ್ತಾರೆ, ಯಾವಾಗ ಜ್ಞಾನ ಯಜ್ಞ ರಚಿಸುತ್ತೇನೆ ಆಗ ಅನೇಕ ಪ್ರಕಾರದ ವಿಘ್ನಗಳು ಬರುತ್ತವೆ. ಮೂರು ಹೆಜ್ಜೆಯಷ್ಟು ಭೂಮಿಯು ಕೂಡ ಈಶ್ವರೀಯ ಕಾರ್ಯಕ್ಕಾಗಿ ಕೊಡುವುದಿಲ್ಲ. ತಾವು ಕೇವಲ ತಂದೆಯ ಶ್ರೀಮತದಂತೆ ನೆನಪು ಮಾಡಿ ಪವಿತ್ರರಾಗುತ್ತೀರಾ, ಬೇರೆ ಯಾವುದೇ ಕಷ್ಟ ಇಲ್ಲ. ಕೇವಲ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಹೇಗೆ ತಾವಾತ್ಮರು ಈ ಶರೀರದಲ್ಲಿ ಅವತರಿತರಾಗಿದ್ದೀರಾ, ಹಾಗೆಯೇ ತಂದೆಯೂ ಸಹ ಅವತರಿತರಾಗಿದ್ದಾರೆ. ಮತ್ತೆ ಕಚ್ಚಾವತಾರ ಮಚ್ಚಾವತಾರ ಹೇಗೆ ಸಾಧ್ಯ? ಎಷ್ಟು ನಿಂದನೆ ಮಾಡುತ್ತಾರೆ. ಹೇಳ್ತಾರೆ, ಕಲ್ ಕಲ್ಲಲ್ಲಿ ಮುಳ್ಳಲ್ಲೂ ಕಣಕಣದಲ್ಲೂ ಭಗವಂತ ಇದ್ದಾರೆಂದು. ತಂದೆ ಹೇಳ್ತಾರೆ, ನನಗೆ ಮತ್ತೆ ದೇವತೆಗಳಿಗೆ ಎಷ್ಟು ನಿಂದನೆ ಮಾಡಿದ್ದಾರೆ, ನಾನು ಬರಲಾಗುವುದು, ಬಂದು ತಾವು ಮಕ್ಕಳನ್ನ ಪುನಃ ದೇವತೆಗಳನ್ನಾಗಿ ಮಾಡುತ್ತೇನೆ, ತಮಗೆ ಆಸ್ತಿ ಕೊಡುತ್ತೇನೆ, ನಾನು ಆಸ್ತಿ ಕೊಡುತ್ತೇನೆ, ರಾವಣ ಶಾಪ ಕೊಡುತ್ತಾರೆ. ಇದು ಆಟವಾಗಿದೆ. ಯಾರು ಶ್ರೀಮತದಂತೆ ನಡೆಯುವುದಿಲ್ಲ ತಿಳಿದುಕೊಳ್ಳಲಾಗತ್ತೆ, ಇವರ ಅದೃಷ್ಟದಲ್ಲಿ ಅಷ್ಟು ಶ್ರೇಷ್ಠ ಪದವಿ ಇಲ್ಲ ಎಂದು. ಅದೃಷ್ಟವಂತ ಮಕ್ಕಳು ಅಮೃತ ವೇಳೆ ಎದ್ದು ತಂದೆಯನ್ನು ನೆನಪು ಮಾಡುತ್ತಾರೆ, ತಂದೆಯ ಜೊತೆ ಮಾತನಾಡುತ್ತಾರೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ, ಖುಷಿಯ ನಶೆಯು ಏರಬೇಕು.
ಯಾರು ಪಾಸ್ವಿತಾನರಾಗುತ್ತಾರೆ ಅವರೇ ರಾಜ್ಯ ಪದವಿಗೆ ಯೋಗ್ಯರಾಗುತ್ತಾರೆ. ಕೇವಲ ಒಬ್ಬ ಲಕ್ಷ್ಮೀನಾರಾಯಣ ಅಷ್ಟೇ ರಾಜ್ಯ ಮಾಡುವುದಿಲ್ಲ, ಮನೆತನ ಇರುವುದು. ಈಗ ತಂದೆ ಹೇಳುತ್ತಾರೆ, ತಾವೆಷ್ಟು ಸ್ವಚ್ಛ ಬುದ್ಧಿ ಉಳ್ಳವರಾಗುತ್ತೀರಾ. ಇದಕ್ಕೆ ಹೇಳಲಾಗುವುದು ಸತ್ಸಂಗ ಎಂದು. ಸತ್ಸಂಗ ಒಂದೇ ಆಗಿದೆ. ತಂದೆ ಸತ್ಯ ಸತ್ಯ ಜ್ಞಾನವನ್ನ ಕೊಟ್ಟು ಸತ್ಯಖಂಡಕ್ಕೆ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ. ಕಲ್ಪದ ಸಂಗಮ ಯುಗದಲ್ಲಿಯೇ ತಂದೆಯ ಸಂಘ ಸಿಗತ್ತೆ, ಸತ್ಯ ಸಂಘ ಸಿಗತ್ತೆ. ಸ್ವರ್ಗದಲ್ಲಿ ಯಾವುದೇ ಪ್ರಕಾರದ ಸತ್ಸಂಗ ಇರುವುದಿಲ್ಲ. ಈಗ ತಾವು ಆತ್ಮಿಕ ಸಾಲ್ವೇಷನ್ ಆರ್ಮಿ ಆಗಿದ್ದೀರಾ. ತಾವು ವಿಶ್ವದ ದೋಣಿಯನ್ನ ಪಾರು ಮಾಡುತ್ತೀರಾ. ನಿಮ್ಮನ್ನು ಸಾಲ್ವೇಜ್ ಮಾಡುವವರು, ಶ್ರೀಮತ ಕೊಡುವವರು ತಂದೆಯಾಗಿದ್ದಾರೆ. ನಿಮ್ಮ ಮಹಿಮೆ ಬಹಳ ದೊಡ್ಡದಿದೆ. ತಂದೆಯ ಮಹಿಮೆ, ಭಾರತದ ಮಹಿಮೆ ಅಪರಮಪಾರವಾಗಿದೆ. ನೀವು ಮಕ್ಕಳ ಮಹಿಮೆಯು ಅಪರಮಪಾರವಾಗಿದೆ. ತಾವು ಬ್ರಹ್ಮಾಂಡಕ್ಕೂ ಮಾಲೀಕರಾಗುತ್ತೀರಾ, ವಿಶ್ವಕ್ಕೂ ಮಾಲೀಕರಾಗುತ್ತೀರಾ. ನಾನಂತೂ ಕೇವಲ ಬ್ರಹ್ಮಾಂಡಕ್ಕೆ ಮಾಲೀಕನಾಗುತ್ತೇನೆನ್ನುತ್ತಾರೆ ತಂದೆ. ಪೂಜೆಯೂ ಸಹ ನಿಮಗೆ ಡಬಲ್ ಆಗತ್ತೆ. ನಾನಂತೂ ದೇವತೆ ಆಗುವುದಿಲ್ಲ. ಪೂಜೆಗೆ ಯೋಗ್ಯರಾಗಲು, ಡಬಲ್ ಪೂಜೆ ಆಗಲು ನೀವು ಡಬಲ್ ಪೂಜ್ಯರಾಗುತ್ತೀರಾ. ದೇವತೆಗಳ ರೂಪದಲ್ಲಿ, ಸಾಲಿಗ್ರಾಮಗಳ ರೂಪದಲ್ಲಿ ಪೂಜೆ ಆಗತ್ತೆ. ನಿಮ್ಮಲ್ಲಿಯೂ ಕೂಡ ನಂಬರ್ ವಾರಾಗಿ ತಿಳಿದುಕೊಂಡಿದ್ದೀರಾ ಮತ್ತು ಖುಷಿಯಲ್ಲಿ ಬಂದು ಪುರುಷಾರ್ಥ ಮಾಡುತ್ತೀರಾ. ವಿದ್ಯಾಭ್ಯಾಸದಲ್ಲಿ ವ್ಯತ್ಯಾಸ ಎಷ್ಟಿದೆ? ಸತ್ಯಯುಗದಲ್ಲಿ ಲಕ್ಷ್ಮೀನಾರಾಯಣರ ರಾಜ್ಯ ನಡೆಯುವುದು, ಅಲ್ಲಿ ಪ್ರ ಮಂತ್ರಿ ಇರುವುದಿಲ್ಲ. ಲಕ್ಷ್ಮೀನಾರಾಯಣ ಅವರಿಗೆ ಭಗವಾನ್ ಭಗವತಿ ಅಂದರೆ ದೇವಿ ದೇವತೆ ಎಂದು ಹೇಳಲಾಗುವುದು. ಮತ್ತೆ ಅಲ್ಲಿ ಮಂತ್ರಿಗಳ ಸಲಹೆ ಏನು ಬೇಕಾಗುತ್ತೆ? ಏನೋ ಅವಶ್ಯಕತೆ ಇರುವುದಿಲ್ಲ. ಯಾವಾಗ ಪತಿತ ರಾಜರಾಗುತ್ತಾರೆ ಆಗ ಮಂತ್ರಿಗಳ ಅವಶ್ಯಕತೆ ಇರುವುದು, ಮಂತ್ರಿಗಳನ್ನು ಇಟ್ಟುಕೊಳ್ಳುತ್ತಾರೆ. ಈಗಂತೂ ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯವಿದೆ. ತಾವು ಮಕ್ಕಳು ಈ ಹಳೆಯ ಪ್ರಪಂಚದ ಜೊತೆ ವೈರಾಗ್ಯಿಗಳಾಗಿರಬೇಕು. ಜ್ಞಾನ, ಭಕ್ತಿ, ವೈರಾಗ್ಯ. ಜ್ಞಾನ ಕೇವಲ ಆತ್ಮಿಕ ತಂದೆ ಕಲಿಸುತ್ತಾರೆ, ಬೇರೆ ಯಾರೂ ಕಲಿಸಲು ಸಾಧ್ಯವಿಲ್ಲ. ತಂದೆಯೇ ಪತಿತ ಪಾವನ, ಸರ್ವರ ಸದ್ಗತಿ ದಾತ ಆಗಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರ. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ತಂದೆಯ ನೆನಪಿನ ಜೊತೆ ಜೊತೆಗೆ ತಮ್ಮ ಸಮಾನ ಮಾಡಿಕೊಳ್ಳುವ ಸೇವೆಯನ್ನು ಮಾಡಬೇಕು. Charity begins at home. ಮೊದಲು ತಮ್ಮ ಮನೆಯಿಂದ ಪ್ರಾರಂಭ ಮಾಡಿರಿ. ಎಲ್ಲರಿಗೂ ಪ್ರೀತಿಯಿಂದ ತಿಳಿಸಬೇಕು. ಎರಡನೇ ಪಾಯಿಂಟು, ಈ ಹಳೆಯ ಪ್ರಪಂಚದ ಜೊತೆ ಬೇಹದ್ದಿನ ವೈರಾಗ್ಯ ಆಗಬೇಕು. ಕೆಟ್ಟದ್ದನ್ನು ನೋಡಬಾರದು, ಹೇಳಬಾರದು, ಕೇಳಬಾರದು. ಆ ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೇವೆ. ಅವರು ನಮಗೆ ಕಾನೂನಿನ ಖಜಾನೆ ಕೊಡುತ್ತಾರೆ. ಈ ಖುಷಿಯಲ್ಲಿ ಇರಬೇಕು. ವರದಾನ: ಪ್ರತಿ ಸಂಕಲ್ಪ, ಮಾತು ಮತ್ತು ಕರ್ಮವನ್ನ ಫಲದಾಯಕ ಮಾಡಿಕೊಳ್ಳುವಂತಹ ಆತ್ಮಿಕ ಪ್ರಭಾವಶಾಲಿಗಳಾಗಿರಿ. ಪ್ರತಿ ಸಂಕಲ್ಪ, ಮಾತು ಮತ್ತು ಕರ್ಮವನ್ನ ಫಲದಾಯಕ ಮಾಡಿಕೊಳ್ಳುವಂತಹ ಆತ್ಮಿಕ ಪ್ರಭಾವಶಾಲಿಗಳಾಗಿರಿ. ವರದಾನದ ವಿಶ್ಲೇಷಣೆ: ಯಾವಾಗ ಯಾರೇ ಸಂಪರ್ಕದಲ್ಲಿ ಬರುತ್ತಾರೆ ಆಗ ಅವರ ಪ್ರತಿ ಮನಸ್ಸಿನ ಭಾವನೆ ಸ್ನೇಹ, ಸಹಯೋಗ, ಕಲ್ಯಾಣದ ಪ್ರಭಾವಶಾಲಿಯಾಗಿರಬೇಕು. ಪ್ರತಿ ಮಾತು ಅನ್ಯರಿಗೆ ಉಮಂಗ ಉಲ್ಲಾಸ ಕೊಡಿಸಲು ಯೋಗ್ಯವಾಗಿರಬೇಕು, ಪ್ರಭಾವಶಾಲಿಯಾಗಿರಬೇಕು. ಸಾಧಾರಣ ಮಾತಿನಲ್ಲಿ ಸಮಯ ಕಳೆಯಬಾರದು. ಹಾಗೆಯೇ ಪ್ರತಿ ಕರ್ಮ ಫಲದಾಯಕವಾಗಿರಬೇಕು. ಬಲೆ ಸ್ವಯಂ ಪ್ರತಿ ಅನ್ಯರ ಪ್ರತಿಯಾಗಿರಬಹುದು. ಪರಸ್ಪರದಲ್ಲಿ ಪ್ರತಿ ರೂಪದಲ್ಲಿ ಪ್ರಭಾವಶಾಲಿಗಳಾಗಿರಿ. ಸೇವೆಯಲ್ಲಿ ಆತ್ಮಿಕ ಪ್ರಭಾವಶಾಲಿಗಳಾದಾಗ ತಂದೆಯನ್ನು ಪ್ರತ್ಯಕ್ಷ ಮಾಡಲು ನಿಮಿತ್ತರಾಗುತ್ತೀರಾ. ಸ್ಲೋಗನ್: ಇಂತಹ ಶುಭಚಿಂತಕ ಮಣಿಗಳಾಗಿರಿ, ನಿಮ್ಮ ಕಿರಣಗಳು, ಪ್ರಕಾಶದ ಕಿರಣಗಳು ವಿಶ್ವವನ್ನೇ ಪ್ರಕಾಶಿತ ಮಾಡುತ್ತಾ ಇರಬೇಕು. ಅವ್ಯಕ್ತ ಇಶಾರೆ: ಸಂಕಲ್ಪಗಳ ಶಕ್ತಿ ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿರಿ. ಸಮಯ ಪ್ರಮಾಣ ಶೀತಲತೆಯ ಶಕ್ತಿಯ ಮೂಲಕ ಪ್ರತಿ ಪರಿಸ್ಥಿತಿಯಲ್ಲಿ ತಮ್ಮ ಸಂಕಲ್ಪಗಳ ಗತಿಯನ್ನ, ಮಾತನ್ನು ಶೀತಲ ಮತ್ತು ಧೈರ್ಯವಾಗಿ ಮಾಡಿಕೊಳ್ಳಿ. ಒಂದು ವೇಳೆ ಸಂಕಲ್ಪದ ಸ್ಪೀಡ್ ಫಾಸ್ಟ್ ಆದರೆ ಬಹಳ ಸಮಯ ವ್ಯರ್ಥವಾಗುವುದು, ಕಂಟ್ರೋಲ್ ಮಾಡಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಶೀತಲತೆಯ ಶಕ್ತಿಯನ್ನು ಧಾರಣೆ ಮಾಡಿಕೊಂಡಾಗ ವ್ಯರ್ಥದಿಂದ ಬಚಾವಾಗುತ್ತೀರಾ. ಯಾಕೆ, ಏನು, ಹಾಗಲ್ಲ, ಹೀಗೆ, ಈ ವ್ಯರ್ಥದ ಫಾಸ್ಟ್ ಗತಿಯಿಂದ ಮುಕ್ತರಾಗಿರಿ. ಓಂ ಶಾಂತಿ.